ಇದು ತುಂಬ ಅಪಾಯಕಾರಿನ ಅಲ್ಲ? ಲಾಸ್ಟ್ ಬಂದಿತ್ತಲ್ಲ ಕೊರೋನಾ, ಸೊ ಅಷ್ಟು ಈಕ್ವಾಲೆಂಟ್ ಇದೆಯಾ?
ಇಲ್ಲ, ಈಗೇನು COVID-19 JN.1 variant ಏನು ಬರ್ತಾ ಇದೆ, ಅದು ಇಲ್ಲಿ ತನಕನೂ ಮೈಲ್ಡ್ ಇನ್ ನೇಚರ್ ಅಂತಲೇ ನಮಗೆ ಇಲ್ಲಿ ತನಕನೂ ವೈಜ್ಞಾನಿಕವಾಗಿ ಕಂಡು ಬರ್ತಾ ಇರತಕ್ಕಂಥದ್ದು.
ಕಂಡುಬರುತ್ತೆ.
ಈ ಹಿನ್ನೆಲೆಯಲ್ಲಿ ಈಗ ಆಲ್ರೆಡಿ ನಾವು ತಾಲೂಕು ವೈದ್ಯಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಕಾರ್ಯಕ್ರಮ ಅನುಷ್ಠಾನಾಧಿಕಾರಿಗಳು ಹಾಗೂ ಆಡಳಿತ ವೈದ್ಯಾಧಿಕಾರಿಗಳನ್ನ ಹೊಂದ್ಕೊಂಡಂತೆ ಮೀಟಿಂಗ್ಸ್ನ ಮಾಡಿದ್ದೀವಿ. ಎರಡು ವಿಭಾಗವಾಗಿ ನಾವು ಆ್ಯಕ್ಟಿವಿಟೀಸನ್ನು ಮಾಡ್ತಾಯಿದ್ದೀವಿ. ಒಂದು ಸಮುದಾಯ ಹಂತದಲ್ಲಿ ವಿಶೇಷವಾಗಿ ನಮ್ಮ ಎಲ್ಲ PHCOs, HIOs ಮತ್ತು BHUOs ಹಾಗೂ ಆಶಾ ಕಾರ್ಯಕರ್ತೆಯರನ್ನು ಒಳಗೊಂಡಂತೆ ಸಮುದಾಯ ಹಂತದಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಯಾವುದೇ ರೀತಿಯಾದ ಕೆಮ್ಮು, ನೆಗಡಿ, ಜ್ವರ, ಶೀತ, ಮೈಕೈ ನೋವು ಆ ಥರದ್ದು ರೋಗ ಲಕ್ಷಣಗಳು ಕಂಡು ಬಂದರೆ ತಕ್ಷಣ ನಮ್ಮ ಹತ್ರದಲ್ಲಿರ್ತಕ್ಕಂಥ ಕೇಂದ್ರಗಳನ್ನೇ ಸಂಪರ್ಕ ಮಾಡಬೇಕು. ಹಾಗೂ ಮುಂದುವರೆದು ಇಲ್ಲಿ ತನಕ ನಮಗೆ ನೀಡಿರುವ ಸುತ್ತೋಲೆಯಾದ ಅನ್ವಯ ನಮ್ಮಲ್ಲೇನು ಸ್ಯಾರಿ ಕೇಸಸ್ ಏನಿದೆ ಅಡ್ಮಿಷನ್ ಆಗಿರ್ತಕ್ಕಂಥದ್ದು ಅವರಿಗೆ ಪರೀಕ್ಷೆಗೆ ಒಳಪಡಿಸ್ತಕ್ಕಂಥದ್ದು ಹಾಗೂ ಪ್ರತಿ ILIಯಲ್ಲಿ ಸುಮಾರು 20 ILI ಪ್ರಕರಣಗಳಲ್ಲಿ ಒಂದರಂತೆ ಪರೀಕ್ಷೆಗೆ ಒಳಪಡಿಸಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದೇವೆ.
ಓಕೆ ಸರ್, ಇವಾಗ ಸಮುದಾಯ ಅಂತ ಬಂದಾಗ ಈಗ ಕೆಲವೊಂದು ಸಲ ಜಾತ್ರೆಗಳು ನಡೀತೆ, ಸಂತೆಗಳು ನಡೀತೆ, ಇಲ್ಲೆಲ್ಲ ಏನಾದರೂ ಕಟ್ನಿಟ್ ಮಾಡೋಂಥ ಕೆಲಸ ಏನಾದರೂ ಆಗಿದೆಯಾ? ಅಲ್ಲಿ ಆ ಥರ ಬಂದಾಗ ಒಂದೇ ಒಟ್ಟಿಗೆ ಜನ ಸೇರ್ತಾರೆ, ಯಾವುದೋ ದೇವಸ್ಥಾನಕ್ಕೆ ಹೋಗ್ತಿರ್ತಾರೆ.
ಅಲ್ಲ, ಈಗ ಆ ಥರ not only for COVID-19ಗೆ ಸಂಬಂಧಪಟ್ಟ ಹಾಗೆ ಅಲ್ಲ, ಹಾಗಾದರೂ ಸಹ ಜನರಲ್ ವೈರಲ್ ಇನ್ಫೆಕ್ಷನ್ಸ್ಗೆ ಸಂಬಂಧಪಟ್ಟ ಹಾಗೆ ಡೆಫಿನೆಟ್ಲಿ ಏನು ಮಾಸ್ಕನ್ನು ಧರಿಸ್ತಕ್ಕಂಥದ್ದು ಇರ್ಬೋದು, ಸೇಫ್ ಡಿಸ್ಟೆನ್ಸಿಂಗ್ ಇರ್ಬೋದು, ಆ ಥರ ಫ್ರೀಕ್ವೆಂಟ್ ಹ್ಯಾಂಡ್ ವಾಷಿಂಗ್ ಟೆಕ್ನಿಕ್ಸು ಅದೆಲ್ಲದನ್ನು ಮಾಡೋದ್ರಿಂದ not only COVID-19 ಈ ಥರ ಇನ್ಫೆಕ್ಷನ್ಸನ್ನು ಸಹ ನಾವು ತಡೆಗಟ್ಬೋದು.
ಹ್ಞೂ ಓಕೆ ಓಕೆ ಹ್ಞೂ ಓಕೆ. ಅದೇ ಭಯ ಬೇಡ, ಎಚ್ಚರಿಕೆ ಇರಲಿ ಅಷ್ಟೇ.
ಯಾವುದೇ ರೀತಿಯ ಆತಂಕ ಒಳಗಾಗತಕ್ಕಂಥದ್ದು ಅಥವಾ ಪ್ಯಾನಿಸಿಟಿ ಆಗತಕ್ಕಂಥ ನೆಸೆಸಿಟಿ ಇಲ್ಲ. ಆದರೆ ಮುಂದುವರೆದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಮುಂಜಾಗ್ರತಾ ಕ್ರಮವನ್ನು ತಗೋಬೇಕು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮೈಸೂರು ಹಾಗೂ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಎಲ್ಲ ರೀತಿಯಾದ ತಯಾರಿಯನ್ನು ಮಾಡ್ಕೊಂಡಿದೆ.
ಓಕೆ ಸರ್. ಓಕೆ, ಈಗ ಹೊರದೇಶದಿಂದ ಒಳಗಡೆ ಬರೋರು ಅಥವಾ ಹೊರ ರಾಜ್ಯದಿಂದ ಬರೋರು ಅಥವಾ ಹೊರ ಜಿಲ್ಲೆಯಿಂದ ಬರೋರಿಗೆ ಏನಾದರೂ ಬಾರ್ಡ್ರಲ್ಲಿ ಅವ್ರಿಗೆ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಟೆಸ್ಟ್ ಇದ್ದೇ ಇದೆಯಾ, ಅಥವಾ ಅಲ್ಲೇನೋ ಸಿಂಪ್ಟಮ್ಸ್ ಬಂದರೆ ಮಾತ್ರ ಅವನ್ನ ಟೆಸ್ಟ್ ಮಾಡೋಂಥದ್ದು ಸಂದರ್ಭ ಇದೆಯಾ?
ಅಲ್ಲ, ಈಗ ಎಲ್ಲರಿಗೂ ಏನು ಟೆಸ್ಟ್ ಮಾಡತಕ್ಕಂಥ ಸಂದರ್ಭ ಈಗ ಸದ್ಯಕ್ಕಂತೂ ಕಾಣ್ತಾ ಇಲ್ಲ.
ಇಲ್ಲ.
ಮತ್ತು ಆ ನಿಟ್ಟಿನಲ್ಲಿ ಯಾವುದೇ ರೂಪುರೇಷೆಗಳು ಸಹ ಅಥವಾ ಆದೇಶಗಳು ಸಹ ಇಲ್ಲಿ ತನಕನೂ ಬಂದಿರೋದಿಲ್ಲ. ಆದಾಗ್ಯೂ ನಾನು ಆಗಲೇ ಹೇಳಿದಾಗೆ ಸಮುದಾಯ ಹಂತದಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಜೊತೆಗೆ ಏನು ಸಾರಿ ಕೇಸಸ್ ಏನು ಅಡ್ಮಿಷನ್ಸ್ ಆಗ್ತದೆ ಅವರೆಲ್ಲರಿಗೂ ಟೆಸ್ಟ್ ಮಾಡ್ತಕ್ಕಂಥ ಇದ್ದೀವಿ. ಮತ್ತು ನಮಗೆ ಗೊತ್ತಿರೋ ಹಾಗೆ especially in the month of December, January, February, because of seasonal variation ಮತ್ತು Climatic ಚೇಂಜಸಲ್ಲಿ naturally ಒಂದಿಷ್ಟು ಫೀವರು ಮತ್ತು running nose and generalised body pain, respiratory ಇನ್ಫೆಕ್ಷನ್ನಿಗೆ ಸಂಬಂಧಪಟ್ಟಾಗೆ not only in this year, ಭಾಳ ರೆಗ್ಯುಲರಾಗಿ ಸೀಸನಲ್ ಕ್ಲೈಮ್ಯಾಟಿಕ್ ಕಂಡೀಷನ್ ಡಿಸೀಸಸ್ ಇದರಲ್ಲಿ ನಾವು ರೆಗ್ಯುಲರಾಗಿ ನೋಡ್ತಾ ಇದ್ದೀವಿ.
Yes, winter. Yes.
ಅದನ್ನು ಇನ್ನೂ ತೀಕ್ಷ್ಣವಾಗಿ ನೋಡಲಿಕ್ಕೆ ಪ್ರತ್ಯೇಕ ಸಭೆ ಮತ್ತು ಲಾಜಿಸ್ಟಿಕ್ಸ್ಗಳನ್ನ ನಾವು ಅರೇಂಜ್ ಮಾಡ್ಕೊಂಡಿದ್ದೀವಿ.
ಓಕೆ, ಈಗ ಕೊನೆಯದಾಗಿ ಹಾಸ್ಪಿಟಲ್ ಅರೇಂಜ್ಮೆಂಟ್ಸು ನಿಮ್ಮ ಸಿಬ್ಬಂದಿ ವರ್ಗದವರು ರೆಡಿ ಇದೆ ಸರ್ ಹೇಗೆ?
ಹಾಂ, ಈಗ ಆಲ್ರೆಡಿ ಸೆನ್ಸಿಟೈಸ್ ಮಾಡಿದ್ದೀವಿ. ನಮ್ಮೆಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲೂ ಸಹ ಮೈಲ್ಡ್ ಕೇಸಸ್ ಬಂದರೆ ಅವರಿಗೆ ಸೆನ್ಸಿಟೈಸ್ ಮಾಡ್ತಕ್ಕಂಥದ್ದು, ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು. ಹಾಗೆ ಈ ಇತ್ತೀಚಿನ 1.5-2 ತಿಂಗಳು ಒಳಗಡೆ ನಾವು ಡ್ರೈ ರನ್ ಆ್ಯಕ್ಟಿವಿಟೀಸನ್ನು ಮಾಡಿದ್ದೀವಿ regarding availability of oxygen, oxygen cylinder ಮತ್ತು good functioning of pipe lines, ಅದ್ರ ಬಗ್ಗೆ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ.
Okay, nice sir. ಓಕೆ ಸೊ ಈಗ ಕೊನೆಯದಾಗಿ ಸರ್, ಪ್ರತಿ ಹಾಸ್ಪಿಟಲ್ ಕೂಡ ಒಂದು ರೇಟ್ ಕಾರ್ಡ್ ಅಂತ ಹಾಕಬೇಕು ಅಂತ ಒಂದು ಕಾನೂನು ಕೂಡ ಇದೆ. ಸೊ ಮೊನ್ನೆ ಕೂಡ ನಮ್ಮ ಸಚಿವರು ಕೂಡ ಅದನ್ನು ಮಾತಾಡಿದ್ರು. ಈಗಲೂ ಕೂಡ ಯಾವ ಹಾಸ್ಪಿಟಲ್ ಕೂಡ ರೇಟ್ ಕಾರ್ಡ್ ಅಂತ ಅವರು ಹಾಕಿಲ್ಲ. ಸೊ ಯಾವ ಡಿಸೀಸ್ಗೆ ಎಷ್ಟೆಷ್ಟು ಅಂತ ಇದ್ರ ಬಗ್ಗೆ ಏನು ಕ್ರಮ ಆಗಿದೆ ಸರ್?
ಅಲ್ಲ, ಇತ್ತೀಚೆಗೆ ನಾವು ಏನು ರೈಡ್ಸ್ನ ಮಾಡ್ತಾಯಿದ್ದೀವಿ KPME ಸಂಬಂಧಪಟ್ಟಾಗೆ PCPNDT ಭಾಳಷ್ಟು ಸಂಸ್ಥೆಗಳಲ್ಲಿ ಈಗ ಆಲ್ರೆಡಿ ಇದನ್ನು ಹಾಕಿದ್ದಾರೆ. ನಾನು ಚೆಕ್ ಮಾಡಿದ್ದೀನಿ. ಆಗ್ದಲೇ ಇದ್ದಂಥವ್ರಿಗೂ ಸಹ ನಾವು ಒಂದು ಟೈಮ್ ಫ್ರೇಮನ್ನು ಕೊಟ್ಟಿದ್ದೀವಿ. ಅಷ್ಟರೊಳಗೆ ಅವರು ರೇಟ್ ಲಿಸ್ಟನ್ನು ಕಂಪಲ್ಸರಿಯಾಗಿ ಡಿಸ್ಪ್ಲೇ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ಒಂದು ಸುತ್ತೋಲೆಯನ್ನು ನೀಡಿದ್ದೀವಿ. ಮತ್ತು ರೀಸೆನ್ಸಿಟೈಸ್ ಮಾಡೋ ನಿಟ್ಟಿನಲ್ಲಿ ಇನ್ನೊಂದು ಸುತ್ತೋಲೆಯನ್ನು ನೀಡಿ ಒಂದು ಟೈಮ್ ಬೌಂಡ್ ಫ್ರೇಮನ್ನು ಸಹ ಫಿಕ್ಸ್ ಮಾಡ್ತೀವಿ. ಅದಾಗಿಲ್ಲ ಅಂದರೆ ನಮ್ಮ ಗ್ರೀವಿಯಸ್ ರೀಅಡ್ರೆಸಲ್ ಕಮಿಟಿಯಲ್ಲಿ ಇಟ್ಬಿಟ್ಟು ಮುಂದಿನ ಕ್ರಮವನ್ನು ಜರುಗಿಸ್ತೀವಿ.
ಎಸ್.
ಇದು wrightnews.